ಜೀವನದಲ್ಲಿ ಕೊರತೆಗಳಿದ್ದರೆ ನಾವು ಅನ್ಕೋತೀವಿ, ಅಯ್ಯೋ ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ನಾನೇನು ಮಾಡಲಿಲ್ಲ ಅಂತ. ಒಂದೊಳ್ಳೆ ವಿಷಯದ ಜೊತೆಗೆ ನಾನು ನಯನ ಮತ್ತೆ ವಾಪಸ್ ಬಂದಿದ್ದೀನಿ. ಏನಾದರೂ ಕಷ್ಟ ಇದ್ದರೆ, ಬಡತನ ಇದ್ದರೆ, ಅಥವಾ ಮನೇಲಿ ಯಾರಾದರೂ ಸಪೋರ್ಟ್ ಮಾಡೋದಿಲ್ಲ ಅಂತಂದರೆ ಸಾಮಾನ್ಯವಾಗಿ ತುಂಬ ಜನ ಅನ್ಕೋತಾರೆ ನನಗೆ ಜೀವನದಲ್ಲಿ ಏನೂ ಮಾಡೋದಕ್ಕಾಗಲಿಲ್ಲ ಅಂತ. ಆದರೆ ತುಂಬ ಸಾಧನೆ ಮಾಡಿದವರನ್ನು ನೀವು ಹೋಗಿ ಕೇಳಿದ್ರೆ ಅವ್ರು ಹೇಳ್ತಾರೆ, ನನ್ನ ಜೀವನದಲ್ಲಿ ಇಷ್ಟು ಸಾಧನೆ ಮಾಡೋದಕ್ಕೆ ನನಗೆ ಕೊರತೆಗಳೇ ಕಾರಣ ಅಂತ. ಈ ಕೊರತೆಗಳು ಅವರ ಬಡತನ ಆಗಿದ್ದಿರಬಹುದು, ಅಥವಾ ಅವರ ಹಸಿವಾಗಿದ್ದಿರಬಹುದು, ಅವರ ಅನಿವಾರ್ಯತೆ ಆಗಿದ್ದಿರಬಹುದು, ಅವರಿಗೆ ಸಿಕ್ಕಂತಹ ಕಷ್ಟಗಳಾಗಿದ್ದಿರಬಹುದು. ಇವೆಲ್ಲವೂ ಕೂಡ ಆ ಒಂದು ಕೊರತೆಗಳೇ ಅವರನ್ನು ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅಥವಾ ಅನಿವಾರ್ಯತೆ ಅನ್ನೋದು ಆ ಹಸಿವೆಯನ್ನು ನೀಗಿಸಿಕೊಳ್ಳೋದಕ್ಕಾಗಿ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ದು ಅವರನ್ನು ಎಲ್ಲೋ ಕರ್ಕೊಂಡು ಹೋಗಿ ನಿಲ್ಲಿಸುತ್ತೆ. ಹಾಗಾಗಿ ಯಾವುದೇ ಸಾಧಕರನ್ನು ನಾವು ನೋಡುವಾಗ ಅವರಿಗೆ ಎಲ್ಲವೂ ಇತ್ತು, ಎಲ್ಲ ಸಪೋರ್ಟ್ ಇತ್ತು, ಅವರ ಅದೃಷ್ಟ ಚೆನ್ನಾಗಿತ್ತು, ಅದಕ್ಕೋಸ್ಕರನೇ ಅವರು ಜೀವನದಲ್ಲಿ ಮೇಲೆ ಬಂದಿರಬಹುದು ಅಂತೇನಾದರೂ ಯೋಚನೆ ಮಾಡಿದ್ರೆ ಖಂಡಿತ ತಪ್ಪಾಗತ್ತೆ. ಈ ಹಂಸ ನೀರಲ್ಲಿ ಮೇಲೆ ಶಾಂತವಾಗಿ ತೇಲ್ತಾ ಇರೋದು ಕಾಣತ್ತಂತೆ, ಆದರೆ ಅದು ಕೆಳಗಡೆ ಕಷ್ಟಪಟ್ಟು ಕಾಲು ಬಡಿಯೋದನ್ನು ಯಾರಿಗೂ ನೋಡೋದಕ್ಕೆ ಸಾಧ್ಯ ಇಲ್ಲ. ಅದು ಆ ನೀರಿನ ಅಡಿಯಲ್ಲಿ ಸಿಕ್ಕಾಪಟ್ಟೆ ಹೋರಾಟ ಮಾಡಿದ್ದಕ್ಕೆ ಮೇಲ್ಗಡೆ ಶಾಂತವಾಗಿ ಕಾಣಿಸುತ್ತೆ. ಅದೇ ರೀತಿ ಯಾವುದೇ ಸಾಧನೆ ಮಾಡಿದವನ್ನ ನೋಡುವಾಗ ನಮಗನ್ಸುತ್ತೆ ತುಂಬ ಶಾಂತವಾಗಿದ್ದಾರೆ, ತುಂಬ ಕೂಲ್ ಆಗಿದ್ದಾರೆ, ಏನೂ ಕಷ್ಟಪಡಲಿಲ್ಲ ಅಂತ ಅನ್ಸುತ್ತೆ, ಅಥವಾ ಅವ್ರಿಗೇನು ಕಷ್ಟಗಳು ಈಗ ಇಲ್ಲ ಅಂತ ಅನ್ಸುತ್ತೆ ಅಂತ. ಆದರೆ ಅವರ ಮಾನಸಿಕ ತಳಮಳ ಅನ್ನುವಂಥದ್ದು, ಅವರ ಮನಸ್ಸಲ್ಲಿರುವಂಥ ಯೋಚನೆಗಳನ್ನುವಂಥದ್ದು, ಅವರು ಅನುಭವಿಸಿದಂಥ ಕಷ್ಟಗಳು, ಆ ನೀರಲ್ಲಿ ಹಂಸ ಕಾಲನ್ನು ಬಡಿತಾ ಇರುವಂತಹ ಒಂದು ಪರಿಸ್ಥಿತಿ ಹೇಗಿರುತ್ತೆ ನೋಡಿ, ಆ ರೀತಿ ಇರುತ್ತೆ ಅಂತ. ಹಾಗಾಗಿ ಯಾವುದಾದ್ರೂ ಮಕ್ಕಳು ಅಥವಾ ಯಾರಾದರೂ ನನ್ನ ಹತ್ರ ಏನೂ ಇಲ್ಲ, ಅದಕ್ಕೋಸ್ಕರ ನನಗೆ ಸಾಧನೆ ಮಾಡೋದಕ್ಕಾಗ್ತಾ ಇಲ್ಲ ಅಂತಂದರೆ ಅವರಿಗೆ ನೀವು ಈ ಎಕ್ಸಾಂಪಲ್ಗಳನ್ನು ಕೊಡಬಹುದು. ಹಾಗೆ ಈ ನ್ಯೂನತೆಗಳನ್ನು, ನೆಗೆಟಿವಿಟಿಯನ್ನು ಮೆಟ್ಟಿ ನಿಲ್ಲೋದಿದೆ ನೋಡಿ, ಅದೇ ಒಂದು ದೊಡ್ಡ ಸಾಧನೆ. ಪ್ಯಾರಾ ಒಲಿಂಪಿಯನ್ ಒಬ್ಬರು ಹೇಳ್ತಾರೆ, ಬಹುಶಃ ಅಪಘಾತದಲ್ಲಿ ಕಾಲನ್ನು ಕಳ್ಕೊಂಡಿಲ್ಲ ಅಂತಂದರೆ ನಾನು ಯಾವತ್ತೂ ಕೂಡ ಈ ಪ್ಯಾರಾ ಒಲಿಂಪಿಕ್ಕಲ್ಲಿ ಭಾಗವಹಿಸಿ ದೇಶಕ್ಕೆ ಹೆಸರನ್ನು ತರುವಂತಹ ಒಂದು ಕೆಲಸ ಮಾಡ್ತಿದ್ನೋ ಇಲ್ವೋ, ಸಾಮಾನ್ಯ ವ್ಯಕ್ತಿಯಾಗಿ ಬದುಕ್ತಾ ಇದ್ದೆ. ಆದರೆ ನನಗಾದಂತಹ ಆ ಅಪಘಾತ ಅನ್ನುವಂಥದ್ದು ಜಗತ್ತು ನನ್ನನ್ನು ಗುರುತಿಸುವಂತೆ ಮಾಡ್ತು ಅಂತ. ಇಂತಹ ಎಷ್ಟೋ ಸ್ಫೂರ್ತಿ ಕಥೆಗಳನ್ನು ನಾವು ಕೇಳಿದ್ವಿ. ಅರುಣಿಮಾ ಸಿನ್ಹಾ ಅವರ ಬಗ್ಗೆ ಹೇಳಿದ್ರೆ ನಿಮಗೆ ಬೇರೆ ಯಾರೂ ಬೇಕಾಗಿಲ್ಲ ಅಂತ ಅನ್ಕೋತೀನಿ ಅಲ್ವಾ? ರೈಲು ದುರಂತದಲ್ಲಿ ತಮ್ಮ ಕಾಲನ್ನು ಕಳ್ಕೋತಾರೆ ಅವರು. ಆದರೆ ಮತ್ತೆ ಅವರು ಮಾಡಿದ್ದು ಈಗ ಅತಿ ದೊಡ್ಡ ಇತಿಹಾಸ ಆಗಿದೆ ಅನ್ನುವಂಥದ್ದು ಅಲ್ವಾ? ಹೌದು, ಪ್ರಪಂಚದಲ್ಲಿ ಎಷ್ಟೋ ಜನ ಸಾಧನೆ ಮಾಡಿದವ್ರನ್ನ ನೋಡಿದಾಗ ನಮ್ಗನ್ಸುತ್ತೆ ಅವರಿಗೆ ಎಲ್ಲ ರೀತಿಯಾದಂತಹ ಒಂದು ಸಪೋರ್ಟ್ ಇದ್ದಿದ್ದರಿಂದ ಸಾಧನೆ ಮಾಡಿದ್ರು ಅಂತ. ಆದರೆ ಅವರ ಹಿಂದೆ ಇರುವಂತಹ ಪರಿಶ್ರಮದ ಕತೆಗಳನ್ನು ಓದಬೇಕು, ಸೋತವರ ಕತೆಗಳನ್ನು ಕೇಳಬೇಕು. ಆ ಸೋತ ಕತೆಗಳಲ್ಲಿ ನಮಗೊಂದು ಪಾಠ ಇರುತ್ತೆ ಅಲ್ವಾ? ನಾವು ತಿಳ್ಕೊಂಡಿದ್ದನ್ನು ಒಂದಿಷ್ಟು ಜನರಿಗೆ ಹಂಚುವಂತಹ ಒಂದು ಕೆಲಸವನ್ನು ಕೂಡ ನಾವು ಮಾಡಬೇಕು. ಆಗಲೇ ನಮ್ಮ ನಾಲೆಜಿಗೊಂದು ಅರ್ಥ ಇರುತ್ತೆ. ಜೀವನದ ಕತೆಗಳು ಪ್ರತಿಯೊಬ್ಬರಲ್ಲೂ ಕೂಡ ಇರುತ್ತೆ. ಅದನ್ನು ಈಗಿನ ಜನ್ರೇಷನ್ ಅವರಲ್ಲಿ ಶೇರ್ ಮಾಡ್ಕೋಬೇಕು. ನೋವು, ಅಸಹಾಯಕತೆ, ಅಪಮಾನ, ಅವಮಾನ ಇಂಥದನ್ನೆಲ್ಲ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲದೆ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ವ್ಯಕ್ತಿಗಳನ್ನು ನೋಡುವಾಗ ಅನಿಸುತ್ತೆ, ಜೀವನ ಅಂತಂದರೆ ಇವ್ರಿಗೆ ಏನು ಗೊತ್ತಿದೆ ಅಂತ. ಏನೂ ಗೊತ್ತಿಲ್ಲದೆ, ಏನೂ ತಿಳ್ಕೊಳ್ಳದೇನೆ ಈ ರೀತಿ ಅನಾಹುತಗಳನ್ನು ಮಾಡ್ಕೊಂಡ್ರಲ್ವ. ಜೀವನ ಅಂತಂದಮೇಲೆ ಅಲ್ಲಿ ಕಷ್ಟ ಸುಖ ಎಲ್ಲವೂ ಇದ್ದೇ ಇರುತ್ತೆ. ಆದರೆ ಅದನ್ನು ಹೇಗೆ ತಗೊಳ್ತಾರೆ ಅನ್ನೋದರ ಮೇಲೇ ಅವರ ಇಡೀ ಜೀವನ ನಿಂತಿರುತ್ತೆ. ಇಲ್ಲದವರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಆದರೆ ಅವರು ಬಂದಂತಹ ಕಷ್ಟಗಳನ್ನು ನಿಭಾಯಿಸುವಂತಹ ರೀತಿ ಇದೆ ಅಲ್ವಾ, ಅದು ಪ್ರತಿಯೊಬ್ಬರಲ್ಲೂ ಕೂಡ ಚೇಂಜಸ್ ಆಗಿರುತ್ತೆ. ಅಂದರೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಅದನ್ನು ನಿಭಾಯಿಸ್ತಾರೆ. ಹಾಗಾಗಿಯೇ ಅವರು ಜೀವನದಲ್ಲಿ ನಮಗಿಂತ ಎಲ್ಲೋ ಒಂದು ಕಡೆ ಮುಂದೆ ಇದ್ದಾರೆ ಅಂತ ಅನಿಸುತ್ತೆ. ನಮ್ಮ ಗೆಲುವಿಗೆ 100,000 ಜನ ಕಾರಣೀಕರ್ತರಿರ್ಬೋದು, ಆದರೆ ಸೋಲಿಗೆ ಕೇವಲ ಕೇವಲ ನಾವು ಮಾತ್ರ ಕಾರಣ ಅನ್ನೋದನ್ನು ಮರಿಬಾರ್ದು. ಇಂತಹ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ ಮತ್ತೆ ಮತ್ತೆ ವಾಪಸ್ ಬರ್ತಾ ಇರ್ತೀನಿ. ನಾನು ನಯನ, ನಮಸ್ಕಾರ.